UPSC ಫಲಿತಾಂಶ ಪ್ರಕಟಗೊಂಡಿದೆ. ಇದರಲ್ಲಿ ಕನ್ನಡಿಗರು ಉತ್ತಮವಾಗಿ ರ್ಯಾಂಕ್ ಪಡೆದಿದ್ದಾರೆ. ಹಾಗಾದ್ರೆ ಅವರೇನಂದ್ರು ನೋಡಿ.
UPSC ಫಲಿತಾಂಶ ಹೊರಬಿದ್ದಿದ್ದು ಕನ್ನಡಿಗರು ಉತ್ತಮ ಸಾಧನೆ ಮಾಡಿದ್ದಾರೆ. ಇದರಲ್ಲಿ UPSC 644ನೇ ರ್ಯಾಂಕ್ ಪಡೆದ ಶಾಂತಪ್ಪ ಪೊಲೀಸ್ ಇಲಾಖೆಯಲ್ಲಿ ಪಿಎಸ್ಐ ಆಗಿ ಕೆಲಸ ಮಾಡ್ತಿದ್ದಾರೆ. ಕನ್ನಡದಲ್ಲಿ UPSC clear ಮಾಡಿರೋದು ವಿಶೇಷ.
ಟೋಟಲ್ 4 ಅಟೆಂಪ್ಟಲ್ಲೂ ಕನ್ನಡ ಮೀಡಿಯಮಲ್ಲೇ ಬರೆದಿದ್ದೀನಿ. ತುಂಬ ಕಷ್ಟ ಅಂದರೆ ನಾನು ಹೇಳ್ತೀನಲ್ಲ, ಯಾವ ರೀತಿಯ ಕಷ್ಟಪ್ಪ ಅಂತಂದರೆ ಇದು ಮರುಭೂಮಿಯಲ್ಲಿ ಒಯಾಸಿಸ್ ಹುಡುಕಿದಂಗೆ ಅನ್ನೋದಂತೆ ಕನ್ನಡ ಮೀಡಿಯಮಲ್ಲಿ ಎಕ್ಸಾಮ್ ಪ್ರಿಪೇರ್ ಒಂಟಿ ಸಲಗಾಗಬೇಕು ಸರ್ ಇಲ್ಲಿ. ಅಂದರೆ ಕನ್ನಡ ಮೀಡಿಯಮಲ್ಲಿ ಮೆಟೀರಿಯಲ್ ಸಿಗಲ್ಲ, ಕನ್ನಡ ಮೀಡಿಯಮಲ್ಲಿ ಕೋಚಿಂಗ್ ಸಿಗಲ್ಲ, ಕನ್ನಡ ಮೀಡಿಯಮಲ್ಲಿ ಪ್ರಿಪ್ರೇಷನ್ ಮಾಡೋ ಫ್ರೆಂಡ್ಸ್ ಇರಲ್ಲ ಸರ್. ನಾನೊಬ್ಬನೇ ಇಲ್ಲಿ.
ಇನ್ನು ಎರಡನೇ ಬಾರಿಯೂ ಟಾಪರ್ ಆಗಿದ್ದಾರೆ ಡಾಕ್ಟರ್ ಭಾನುಪ್ರಕಾಶ್. IPS ಆಗೋ ಸಾಧ್ಯತೆ ಇದೆ, ಆದರೆ IAS clear ಮಾಡೋಕೆ ಆಗಿಲ್ಲ ಅನ್ನೋ ಬೇಸರದಲ್ಲಿದ್ದಾರೆ.
ಕಳೆದ ಬಾರಿ ನಂದು 448ನೇ ರ್ಯಾಂಕ್ ಬಂದಿತ್ತು. ಈ ವರ್ಷ 600ನೇ ರ್ಯಾಂಕ್ ಬಂದಿದೆ. So already Indian Police Service IPSನಲ್ಲಿದ್ದೆ. ತಮ್ಮ ಏನು ಒಂದು ಪ್ರಯತ್ನವನ್ನು ಪಡ್ತಿರ್ತಾರೆ, ಅದಕ್ಕೆ ಹೆಚ್ಚಿನ ಪ್ರಾಮಾಣಿಕವಾಗಿದ್ದರೆ UPSC ಎಲ್ರಿಗೂ ಆಗದೇ ಇರ್ಬೋದು. 1000 ಸೀಟು, 800 900 ಸೀಟ್ ಇರುತ್ತೆ ಥ್ರೂ ಔಟ್ ಇಂಡಿಯಾ. ಸೊ ಅದಿಲ್ಲದೆ ಹೋದ್ರೂ ಕೂಡ ಬೇರೆ ತಮ್ಮ ಜೀವನದಲ್ಲಿ ಯಾವುದೇ ಒಂದು ಬೇರೆ ಕರಿಯರ್ ಆಪ್ಷನ್ ಏನೇ ಚೂಸ್ ಮಾಡಿದ್ರು ಕೂಡ they will succeed better ಅಂತ ಅನ್ಸುತ್ತೆ ಸರ್.
ಕಾಲೇಜ್ ಟೈಮಲ್ಲಿ 2018 ಆ ಟೈಮಲ್ಲಿ ಯೋಚನೆ ಮಾಡ್ತಾಯಿದ್ವಿ ಹೇಗೆ ಮಾಡ್ಬೋದು ಅಂತ. ಸೊ ಅರೌಂಡ್ 5 ವರ್ಷ ಆಗಿದೆ. 5 ವರ್ಷದಲ್ಲಿ ನಾವು ದಿನ 7:30ಗೆ ಬೆಳಗ್ಗೆ ಸ್ಟಾರ್ಟ್ ಮಾಡಿದ್ರೆ ಪ್ರಾಬ್ಲಿ ಅರೌಂಡ್ 8:30 9 ಅಲ್ಲಿ ತನಕ ಓದ್ತಾ ಇದ್ವಿ. ಬಟ್ ನಂಬರ್ ಆಫ್ ಅವರ್ಸ್ ನಾನು ಕೌಂಟ್ ಮಾಡ್ತಾ ಇರಲಿಲ್ಲ. ದಿನಕ್ಕೆ ಏನು ಓದಬೇಕು ಅಂತ ಮುಂಚೆ ಡಿಸೈಡ್ ಮಾಡ್ಕೊಂಡು ಬರ್ತಾ ಇದ್ದೆ. ಸೊ ಅದು ಕಂಪ್ಲೀಟ್ ಆಯಿತು ಅಂದರೆ ಬೇಗನೆ ಹೋಗ್ತಾ ಇದ್ದೆ, ಕಂಪ್ಲೀಟ್ ಆಗಿಲ್ಲ ಅಂತಂದರೆ ಸ್ಟ್ರೆಚ್ ಕೂಡ ಆಗ್ತಾ ಇತ್ತು.
ಇನ್ನು 243ನೇ ರ್ಯಾಂಕ್ ಪಡೆದಿದ್ದಾರೆ ತೇಜಸ್. ತನ್ನ ಎರಡನೇ ಅಟೆಂಪ್ಟ್ನಲ್ಲಿ ಟಾಪ್ ರ್ಯಾಂಕ್ ಪಡೆದಿದ್ದು ಖುಷಿ ಹಂಚಿಕೊಂಡಿದ್ದಾರೆ.
ಒಂದು ಟೈಮ್ ಟೇಬಲ್ ಹಾಕೊಂಡು I used to stick on to the time table. So discipline ಒಂದು ಇಂಪಾರ್ಟೆಂಟ್ ಆಗುತ್ತೆ. ಅದಾದಮೇಲೆ ಮೋಟಿವೇಶನ್ ಲೆವೆಲ್ಸ್ ಡೌನ್ ಆಗುತ್ತೆ. ಸೊ ಅದನ್ನು ಓವರ್ಕಮ್ ಮಾಡಬೇಕು ಅಂದರೆ ನಾವು ಏನಕ್ಕೆ ಮಾಡ್ತಿದ್ದೀವಿ ಅನ್ನೋದು ಕ್ಲಾರಿಟಿ ಇದ್ದಾಗ naturally that motivation also will come.
ದಿವಂಗತ ಡಿಕೆ ರವಿ ರೀತಿ ಡಿಸಿ ಆಗೋ ಕನಸು ಕಂಡಿದ್ದ ನಾಗೇಂದ್ರ 169ನೇ ರ್ಯಾಂಕ್ ಪಡೆದಿದ್ದಾರೆ. ಕೋಲಾರ ಗ್ರಾಮೀಣ ಭಾಗದ ಪ್ರತಿಭೆ ನಾಗೇಂದ್ರಗೆ ಡಿಕೆ ರವಿಯೇ ಪ್ರೇರಣೆ.
ಇದು ಜ್ಞಾಪಕ ಇಟ್ಕೋತೀನಿ ಅಂತ ಅಂದ್ಕೊಂಡ್ರೆ ನೆಕ್ಸ್ಟ್ ಯಾವಾಗೋ 6 ತಿಂಗಳ ಹಿಂದ್ಗಡೆ ಕೇಳಿದ್ರೆ ಒಂದು 5 ನಿಮಿಷ ಆದಮೇಲೆ ಜ್ಞಾಪಕ ಬರ್ಬೋದು. ಸಡನ್ನಾಗಿ ವಿತಿನ್ ಎ ಮೂಮೆಂಟ್ ಜ್ಞಾಪಕ ಬರಲ್ಲ. ಅದು ವಿತಿನ್ ಎ ಮೂಮೆಂಟ್ ಜ್ಞಾಪಕ ಬರೋ ಥರ UPSC ನಮ್ಮನ್ನು ಟೆಸ್ಟ್ ಮಾಡುತ್ತೆ. ಸೊ ಅದನ್ನು ಮಾಡಬೇಕು ಅಂದರೆ ಸಮ್ವೇರ್ ರಿವೈಸ್ ಮಾಡ್ತಾ ಇರಬೇಕು, ಎಕ್ಸಾಂಪಲ್ಸ್ನೆಲ್ಲಾನು, ಡೇಟಾ ಎಲ್ಲನೂ. ಸೊ ಇದೆಲ್ಲ ಮಾಡ್ಕೊತಾ ಇದ್ದೆ ಮತ್ತು ಪ್ರಾಕ್ಟೀಸ್ ಮಾಡಿದೆ.
ಅಂದಾಗೆ ಇವರೆಲ್ಲ ಮೊದಲ ಬಾರಿಯೇ UPSC ಸಾಧನೆ ಮಾಡಿದವರಲ್ಲ, ತಮ್ಮ ಸೋಲನ್ನೇ ಗೆಲುವಿನ ಮೆಟ್ಟಿಲಾಗಿ ಮಾಡಿಕೊಂಡವರು. ಎಲ್ಲರೂ ಉಳಿದವರಿಗೆ ಮಾದರಿಯಾಗಲಿ ಅನ್ನೋದಷ್ಟೇ ನಮ್ಮ ಆಶಯ. ಶರಣು ಹಂಪಿ, News18.